ಮತ್ತೆ ಯಾಚಕನೋರ್ವ ಬ್ರಾಹ್ಮಣ ಬಂದನು ಉತ್ತಮ ಚಂದ್ರಾವಳಿ ಮನೆಗೆ. ಪರಿಗಿಸಿ ವಿಪ್ರನ ಸುದತಿಯು, ಪರಿಗಿಸಿ ವಿಪ್ರನ ಸುದತಿಯು ಕೇಳಿದಳು, ಹರುಷದಿ ನೀವೀಗೆಲ್ಲಿಂದ, ಹರುಷದಿ ನೀವೀಗೆಲ್ಲಿಂದ, ಎಲ್ಲಿಂದ? ತೆರಳದಿರಲ ತರಳೆಯ ವೀಕ್ಷಿಸಿ ವರದನು ತನ್ನಯ ಮನದಂದ.
ಅಯ್ಯ,
ಮಾತಾಡಿಸಿ ತಪ್ಪು ಮಾಡಿದ್ ನಾನು.
ಎಂತಕ್ಕಮ್ಮ?
ಅಲ್ಲ, ತಂದು ಕುಳ್ಳಿರಿಸಿದೆ ನಾನು, ನಿಮ್ಗೆ ಕೂತ್ಕೊಂಡ್ರೆ ಆಗುದಿಲ್ವ ಅಂತ.
ಆಗ್ತದೆ ಆಗ್ತದೆ, ತುಂಬಾ ದೂರದಿಂದ ನಡ್ಕೊಂಡು ಬಂದೆಲ್ಲ, ಆಯಾಸ ಆಯಾಸ.
ಹಾ, ಆಯಾಸ ಆದದ್ದು. ವಂದಿಸಿಕೊಂಡೆ ಸ್ವಾಮಿ.
ಆಯ್ತಮ್ಮ, ಒಳ್ಳೇದಾಗಲಿ.
ವಿಪ್ರೋತ್ತಮರು ತಪ್ಪಾಡಿದ್ನ?
ಇಲ್ಲ, ವಿಪ್ರರೇ ಅಂದ್ರೆ ಉತ್ತಮರು ಅಂತ ಸೇರಿಸಿದ್ರೆ ಅಧಮರು ಇದ್ದಾರೆ ಅಂತ ಹೇಳಿದಾಗ ಆಯ್ತಲ್ಲ.
ಅಲ್ಲ, ವಿಪ್ರರೇ ಉತ್ತಮರು. ಹಾ, ಚಾಚೆ ಹಾಗಲ್ಲ, ಉತ್ತಮೋತ್ತಮರು.
ಉತ್ತಮರು, ಉತ್ತಮರಲ್ಲಿ ಉತ್ತಮರು.
ಉತ್ತಮ. ಹೌದು.
ಹಾ, ಅದಾದ್ರೂ ಅಡ್ಡಿಲ್ಲ.
ಹಾ, ನಿಮ್ಗೆ ಕುಡಿಲಿಕ್ಕೆ ಏನು
ಬೇಡಪ್ಪ, ನಾವು ಆ ಅಭ್ಯಾಸವನ್ನು ಮೊದಲೇ ನಾವು ಅಲ್ಲಿಗೆ ಕಡಿತಗೊಳಿಸಿದ್ದೇವೆ.
ಎಲ್ಲಿ
ಈಗ ಹೋದಲ್ಲಿ ಎಲ್ಲ ತಗೊಳ್ಳೋದು ಬಿಟ್ಟಿದ್ದೇವೆ.
ಅಂದ್ರೆ?
ನಾವು ಒಂದು ಕಡೆಯಿಂದ ಹೊರಟಾಗ ಅಲ್ಲೇ ತಗೊಳ್ಳೋದು, ಮತ್ತೆ ಪುನಃ ಇಲ್ಲಿ ಮುಗಿಸಿ ಹೋಗಿ ಅಲ್ಲೇ ತಗೊಳ್ಳೋದು.
ಹೌದಾ?
ಹೌದೌದು.
ಅಲ್ಲ, ನಾ ಹೇಳಿದ್ದು, ನಾನು ಕೇಳಿದ್ದು ನಿಮಗೆ ಬೇಕಾದದ್ದನ್ನು ಬೇಕಿದ್ರೆ ವ್ಯವಸ್ಥೆ ಮಾಡುವ.
ಬೇಡ ಬೇಡ, ಅಷ್ಟು ತೃಪ್ತಿ.
ನೀವು ಊರು ಕೇರಿ ಕೇಳಿದ್ರೆ ತಪ್ಪಾಗ್ತದ? ಎಲ್ಲಿಂದ ಬಂದವರ, ಯಾವ ಕಡೆ ಹೋಗುವವರ?
ತಪ್ಪಾಗುವುದಿಲ್ಲ, ಕೇಳಿದ್ಯಾ?
ಹಾ,
ಬಡವನು
ಬಡವನು ನಾನು ಉದರ ನಿಮಿತ್ತದಿ ಪೊಡವಿಯೊಳಗೆ ಸಂಚರಿಸುವೆನೋ. ಬಡವನು ನಾನು ಉದರ ನಿಮಿತ್ತದಿ, ಉದರ ನಿಮಿತ್ತದಿ ಪೊಡವಿಯೊಳಗೆ ಸಂಚರಿಸುವೆನು, ಪೊಡವಿಯೊಳಗೆ ಸಂಚರಿಸುವೆನು. ಮಡದಿಯೇನಾದರೂ ಕೊಡು ಸಂಭಾವನೆ, ಮಡದಿಯೇನಾದರೂ ಕೊಡು ಸಂಭಾವನೆ, ತಡೆಯದೆ ಗೋಕುಲ ಕೈದುವೆನು.
ಅಮ್ಮ, ಯಾರು ಅಂತ ಕೇಳ್ತಾ ಇದ್ದಿ, ಎಲ್ಲಿಂದ ಆರಂಭಿಸುವುದು ಅಂತ ನನಗೂ ಅರ್ಥ ಆಗುವುದಿಲ್ಲ.
ಓ, ಹಾ ಹಾ, ಶುರುವಾದಾಗಿಂದಲೇ ಆರಂಭಿಸಿ.
ನಾನೊಬ್ಬ ಬಡ ಬ್ರಾಹ್ಮಣ ಮಗ.
ಅಯ್ಯೋ, ಅದು ನೀವು ಹೇಳುದು ಬೇಡ ಸ್ವಾಮಿ, ಅದು ಹಾಗೆ.
ಹೌದು.
ಒಂದಾನೊಂದು ಊರಿನಲ್ಲಿ ಬಡ ಬ್ರಾಹ್ಮಣನು ಧನಿಕ ಶೆಟ್ಟಿಯು, ಅಲ್ಲ ಧನಿಕ ಶ್ರೇಷ್ಠಿಯು.
ಶ್ರೇಷ್ಠಿಯು ಇದ್ದನು.
ಹಾ, ಕಥೆಯಲ್ಲಿ ಕೇಳಿದ್ದಪ್ಪ ನಾನು ಅಲ್ಲಿಂದ.
ಹೌದೌದು, ಆರಂಭ ಆಗುವುದೇ ಅಲ್ಲಿ. ಹಾಗೆ ನಾನೊಬ್ಬ ಬಡವ ಬ್ರಾಹ್ಮಣ.
ಹಾ,
ಹಾಗಂತ ನಮಗೆ ನಿಶ್ಚಯವಾದಂತಹ ಊರು ಅಂತ ಇಲ್ಲ.
ಓ, ದೇಶಾವರಿ.
ದೇಶವರಿಂದ್ರೆ ತಿರುಗಾಟದಲ್ಲೇ ಇರುವುದು.
ಹೌದಾ?
ಹೌದೌದು, ಇವತ್ತಿಲ್ಲಿದ್ದೇವೆ, ನಾಳೆ ಇಲ್ಲಿಗೆ ಇರ್ತೇವೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾ ಹಾ,
ನಾಳೆ ಬೇರೆಲ್ಲಿಗಾದ್ರೂ ಹೋಗಿ ಒಟ್ಟಾರೆಯಾಗಿ ಹೇಳುವುದಿದ್ರೆ ಇಲ್ಲ ಇಲ್ಲ.
ಹಾ, ಆದ್ರೆ ನೀವು ಬಹಳ ದೂರ ದೂರ ಹೋಗ್ಲಿಕ್ಕಿಲ್ಲ. ಕೆಲವರು ಒಂದೊಂದು ದೂರ ದೂರ ಹೋಗುದು ಅಂದ್ರೆ ನಿನ್ನೆ ಎಲ್ಲೋ ಇವತ್ತಿಲ್ಲಿ ಬಾ ಎಲ್ಲ.
ಹೌದು, ನೀವು ಹೌದು ಹೌದು, ನಾಳೆ ಇನ್ನೆಲ್ಲೋ.
ಹೌದೌದು.
ಹೌದು, ನಮ್ಮದ ಹಾಗೇನು ಇಲ್ಲ.
ಹಾ
ಆದರೆ ಹೋಗುವುದಿದ್ರು ಉದರ ನಿಮಿತ್ತದಿಂದ, ಉದರ ಪೋಷಣೆಗಾಗಿ ತಿರುಗಾಡುವಂತಹ ದೇಶಾವರಿ ಬ್ರಾಹ್ಮಣ ಮಗ.
ಹಾ ಹ್ಮ್ ಹ್ಮ್. ಓಹೋ, ಹಾಗೆ ಹಾಗೆ.
ಹೌದು.
ಬಂದದ್ದೆಲ್ಲಿಂದ ಅಂತ ಕೇಳಲಿಕ್ಕಿಲ್ಲ, ಯಾಕಂದ್ರೆ ಎಷ್ಟು ಹಳ್ಳಿ ತಿರುಗಾಡಿ ಬಂದ್ರು.
ಇಲ್ಲ. ಹೌದು.
ಆಗ್ಲಿ, ಹೋಗುವುದೆಲ್ಲಿಗೆ ಅಂತ ಉದ್ದೇಶ ಉಂಟಾ?
ನಾಳೆ ಎಲ್ಲಿ ಅಂತ ಕೇಳಿದ್ರೆ ನಮ್ಮದು ನಿಶ್ಚಯ ಉಂಟು.
ಹೌದಾ?
ಹೌದೌದು.
ಹಾ,
ನಾನು ನಾಳೆ ನಂದಗೋಕುಲವನ್ನು ಸೇರಬೇಕು ಅಂತ.
ಏನಂದ್ರೆ ಏನಂದ್ರೆ ನಂದಗೋಕುಲಕ್ಕ?
ನಂದಗೋಕುಲಕ್ಕೆ.
ಆದರೆ ಲಾಲಿಸು ವಿಪ್ರನೆ ಗೋಕುಲ ಕೋದರೆ ಎನಗೊಂದು ಪ್ರಕೃತಿಯ, ಗೋಕುಲ ಕೋದರೆ ಎನಗೊಂದು ಪ್ರಕೃತಿಯ, ನಿದಯದಿಲ್ದಲಿ ಮಾಡುವುದಾದರೆ, ನಿದಯದಿಲ್ದಲಿ ಮಾಡುವುದಾದರೆ ಮೋದದೊಡು ಸಿರುವೆ ತವ ಕೈಯ. ಆದರೆ ಲಾಲಿಸು ವಿಪ್ರನೆ ಗೋಕುಲ ಕೋದರೆ ಎನಗೊಂದು ಉಪಕೃತಿಯ ವಿಪ್ರನೇ.
ನೀವು ಆ ಶಬ್ದ ಹೇಳಿದ್ದೆ ನನ್ನ ಕಿವಿ ನೆಟ್ಟಗಾಯ್ತು ನೋಡಿ.
ಅದು ಯಾಕಮ್ಮ?
ನಿಮೀ ರೀತಿ ಅನುಮಾನವೇ ಇಲ್ಲ.
ಹೌದು, ಬಹಳ ಚುರುಕದೆ.
ನಂದಗೋಕುಲ ಅಲ್ಲಿ ನಮ್ಮ ಅಕ್ಕ ರಾಧೆ ಮನೆ ಇದೆ.
ಹೌದು. ಓ ರಾಧೆ ತಂಗಿಯ ಮಗ ನೀನು.
ಹೌದು ಹೌದು
ರಾಧೆ ಗೊತ್ತಾಯ್ತು.
ಹೌದು. ಹೋದ್ರೆ ನೀವು ಅಲ್ಲಿವರೆಗೆ ಹೋಗ್ಬೇಕು. ಅವಳಲ್ಲಿ ಒಂದು ಗುಟ್ಟಾಗಿ ಮಾತು ಹೇಳ್ಬೇಕು ನೀವು.
ಏನು ಏನು ಹೇಳ್ಬೇಕು?
ತಂಗಿ ಚಂದ್ರಾವಳಿ ನಿನ್ನನ್ನು ಕಾಣದೆ ಕಳವಳಿಸ್ತಾ ಇದ್ದಾಳೆ. ಬಹಳ ದಿವಸಗಳಾಯ್ತು ಅವಳನ್ನು ನೋಡಿ. ಒಮ್ಮೆ ನಮ್ಮಲ್ಲಿಯವರೆಗೆ ಅವಸರವಸರವಾಗಿ ಆದ್ರೂ ಬಂದು ಹೋಗ್ಬೇಕಂತೆ.
ಅಷ್ಟೇ ಅಲ್ವಾ?
ಹಾ ಹಾ.
ಅಷ್ಟು ಹೇಳದೇನು?
ಅಲ್ಲ, ಬ್ರಾಹ್ಮಣರು ಏನಾದ್ರೂ ಒಂದು ಕಾರ್ಯವನ್ನು ಮಾಡಿದ್ರೆ ನಾವು ಅದನ್ನು ಋಣ ಇಟ್ಟುಕೊಳ್ಳಿಕ್ಕಿಲ್ಲಪ್ಪ.
ಅದು ಇಟ್ಟುಕೊಳ್ಳಬಾರ್ದು, ಅದು ನಮಗೆ ದೋಷ ತಟ್ಟುತ್ತದೆ.
ಹೌದೌದು ಹೌದು. ಹಾಗಾಗಿ ನಿಮಗೆ ವಿಶೇಷವಾದಂತಹ ದಕ್ಷಿಣೆ. ಹೌದೌದು.
ಅಲ್ಲ, ನನಗೆ ಈಗಲೇ ಬೇಕು ಅಂತ ಇಲ್ಲ, ಯಾಕಂದ್ರೆ ಕೈಯಲ್ಲಿದ್ರೆ ಖರ್ಚಾಗಿ ಹೋಗುತ್ತದೆ.
ಹಾ, ನಿಮ್ಗೆ ಹೇಗೆ ಕೊಡ್ಬೇಕಾಗಿದ್ರೆ ನಾನು?
ನಮಗೆ ಹೇಗೂ ಆಗುತ್ತದೆ.
ಹಾ
ನಾಡಿದ್ದು ಒಮ್ಮೆ ಲೆಕ್ಕಾಚಾರ ಮಾಡಿ ಕೊಟ್ಟರೂ ಅಡ್ಡಿ ಇಲ್ಲ, ಅದಾದ್ರೂ ಮನೆಗೆ ಮುಟ್ಟುತ್ತದೆ.
ಹಾ, ಸ್ವಲ್ಪ ಸ್ವಲ್ಪ ಕೊಟ್ರೆ
ಅದು ಕೈಯಲ್ಲಿ ಖರ್ಚಾಗಿ ಹೋಗ್ತದಲ್ಲ.
ಹೌದಾ?
ಹೌದು.
ಮೊದಲು ತಗೊಳ್ಳುವ ಅಭ್ಯಾಸ ಇಲ್ಲ ನಿಮ್ಗೆ ಹಾಗೆ.
ಇಲ್ಲ, ನಾವು ಅಯ್ಯೋ ಮೊದಲು
ಹಾ ಹಾ ಹಾ. ನೀವು ಮಾತ್ರ ನಿಮ್ಮಲ್ಲಿ ಹಾ ಮೊದಲು ತಗೊಳ್ಳುವುದೇ ಇಲ್ಲ, ಏನು ತಗೊಳ್ಳುವುದಿಲ್ಲ.
ಯಾರು ಏನು ತಗೊಳ್ಳಿ, ಇನ್ನು ತಗೊಳ್ಳಿಕ್ಕೆ ಏನು ಉಳಿಲಿಲ್ಲ.
ಹಾಗೆ ಹಾಗೆ
ಹಾಗಾಗಿ ನಾವು ತಗೊಳ್ಳುದು.
ಆಗ್ಲಿ ಅಂತೆ.
ಆಯ್ತು.
ನಾವು ಮತ್ತೆ ಮತ್ತೆ ಅಂತ ಇಟ್ಕೊಳ್ಳುವುದಿಲ್ಲ. ಅದು ಒಮ್ಮೆ ನಮಗೂ ಕೊಡ್ಲಿಕ್ಕೆ ಸ್ವಲ್ಪ ಭಾರ ಆಗ್ತದೆ ಅದು. ಹಾ, ಹೌದಾ?
ತೊಂದರೆ ಇಲ್ಲ, ಜೋಳಿಗೆ ದೊಡ್ಡದುಂಟಲ್ಲ. ಹೌದು, ಆಯ್ತು ಆಯ್ತಮ್ಮ.
ಕೊಡ್ತೇನೆ. ವಿಶೇಷವಾದ ಒಂದು ಭೋಜನ ಮಾಡಿ ಹೋಗ್ಬೇಕು. ಬನ್ನಿ ಬನ್ನಿ ಬನ್ನಿ.
ತರಳರು ಬರಲಿಲ್ಲವೆಂದು ಹೊರಗೆ ನಿಂತು ರಂಗನು
ಓ ಏನು
ಹರುಷದಿಂದ ನೋಡುತ್ತಿರುವ ಸಮಯದೊಳಗ ಪಾರ್ವನು ತೆರಳಲು ಕಂಡಾಗ ಕೃಷ್ಣ ಮನೆಗೆ ಕರೆದು ಅವರನು ಪರಿತ ಶಮದಿ ಬಂದಿರೀಗ ಗಮನವಿಲ್ಲಿಗೆಲ್ದೆನು ಕಮನವಿಲ್ಲಿಗೆಲ್ದೆನು ಕಮನವಿಲ್ಲಿಗೆಲ್ದೆನು.
ಸ್ವಾಮಿ, ನಮ್ಮ ಗೋಪಾಲಕರು ಇನ್ನು ಯಾಕೆ ಬರಲಿಲ್ಲ?
ವಾ ಹಾ ಹಾ
ಹೀಗೆ ಯೋಚಿಸಿ ಮನೆಯಿಂದ ಹೊರಗಡೆ ಬಂದು ದೂರಕ್ಕೆ ದೃಷ್ಟಿ ಹಾಯಿಸಿದ್ರೆ ದೂರದಿಂದ ಬರುತ್ತಿರುವಂತಹ ನಿಮ್ಮನ್ನು ಕಂಡೆ ಸ್ವಾಮಿ.
ಹಾ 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 ಹಾ
ಓಡೋಡಿ ಬಂದಿದ್ದೇನೆ, ಎರಡು ಕರಗಳನ್ನು ಜೋಡಿಸಿದ್ದೇನೆ, ಶಿರವನ್ನು ಬಾಗಿಸಿದ್ದೇನೆ.
ಹಾ ಶುಭಂ ಭೂಯಾತ್.
ಇಲ್ಲಿಯೇ ನಿಲ್ಲಿಸಿ ಮಾತನಾಡುವುದಲ್ಲ, ಹೀಗೆ ಬನ್ನಿ.
ಹಾ
ಹೀಗೆ
ಅಯ್ಯಪ್ಪ.
ಸ್ವಾಮಿ, ನಿಮ್ಮನ್ನು ಕಂಡಾಗ ಒಂದು ವಿಚಾರಂತೂ ಸ್ಪಷ್ಟವಾಗಿ ಅರ್ಥವಾಯಿತು.
ಹಾ ಯಾವುದು?
ವಯೋವೃದ್ಧರು, ಜ್ಞಾನವೃದ್ಧರು ನೀವು ಹೌದು.
ಹೌದು.
ಎಲ್ಲಿಂದಲೋ ಬಹುದೂರದಿಂದ ನೀವು ಸಾಗಿ ಬಂದವರು.
ಹಾ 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 ಹಾ.
ನೀವು ಎಲ್ಲಿಂದ ಬಂದವರು, ಯಾಕಾಗಿ ಬಂದವರು, ಯಾರು ನೀವು, ಏನು ವಿಶೇಷ ತಿಳಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಕೇವಲ ದರಿದ್ರರಯ್ಯ ಭೂವಲಯವ ತಿರುಗುತ್ತ ಆ ಆ ಆ ಕೇವಲ ದರಿದ್ರರಯ್ಯ ಭೂವಲಯವ ತಿರುಗುತ್ತ ನಾವು ಚಂದ್ರಾವಳಿಯ ಮನೆಗೆ ಹೋದೆವಯ್ಯ ಬೆಳಗಾದ ಭಾವಿರಾತಿಯಲ್ಲೂ ಬರ ಹೇಳಿಲ್ದಳಿಲ್ಲ ಸಂಗಾತ ಯಾವ ನಿಳಯ ಮಗುತರದಿ ಹೇಳಿದಳು ಮರುಗುತ ಕೇವಲ ದರಿದ್ರರಯ್ಯ ಭೂವಲಯವ ತಿರುಗುತ್ತ. ಆ ಆ ಆ
ಸ್ವಾಮಿ, ತುಂಬಾ ಅಲ್ಲಾಡಿಸಬೇಡಿ ನೀವು. ಅದಲ್ಲ, ನಿಮ್ಮ ಮನೆಯಲ್ಲಿ ದೋಣಿ ಉಂಟಾ?
ಇಲ್ಲ,
ಮತ್ತೆ ಇಲ್ಲಿ ದೋಣಿ ನಡೆಸ್ತಾ ಇದ್ದೀರಿ ನೀವು?
ಅದು ಹಳೆಯ ನೆನಪಿನಲ್ಲಿ ಒಂದು ಉಲ್ಲಾಸದಲ್ಲಿ ಕುಣಿಲಿಕ್ಕೆ ಹೋಗುವುದು, ಆಗ ಗೊತ್ತಾಗುದು ಪ್ರಾಯ ಆಗಿದೆ ಅಂತ.
ಹಾ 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 ಅಲ್ವಾ?
ಹೌದೌದು.
ಹಾ, ಮನಸ್ಸಿದ್ರು ದೇಹ ಕೇಳಬೇಕಲ್ಲ.
ದೇಹ ಕೇಳುವುದಿಲ್ಲ.
ಹೌದೌದೌದೌದು. ಯಾರು ನೀವು, ಎಲ್ಲಿಂದ ಬಂದವರು, ನಿಮ್ಮ ಹೆಸರೇನು, ಯಾಕಾಗಿ ಬಂದವರು ಹೇಳ್ಬೋದಾ?
ನಾನು ಯಾರು ಅಂತ ಕೇಳುವುದಕ್ಕುಂಟ ಮಗ?
ಇಲ್ವಾ? ಭೂಸುರರು.
ವರ್ಣಾನಾಂ ಬ್ರಾಹ್ಮಣೋ ಗುರು,
ಆಯ್ತು ಸ್ವಾಮಿ, ನನ್ನದು ಮಾತೇ ಇಲ್ಲ. ಹೇಗೆ ಅದು?
ವರ್ಣಾನಾಂ ಬ್ರಾಹ್ಮಣೋ ಗುರು.
ಯಾವ ವರ್ಣ?
ಚತುರ್ವರ್ಣಗಳಲ್ಲಿ ಬ್ರಾಹ್ಮಣ ಗುರು ಸ್ಥಾನದಲ್ಲಿರ್ತಾನೆ.
ಅದು ಹೀಗೆ ತೋರಿಸಿದ್ಯಾಕೆ?
ಅದು ನನ್ನ ಬಣ್ಣ ನೋಡುವಾಗ ಬ್ರಾಹ್ಮಣ ಅಂತ ಗೊತ್ತಾಗುದಿಲ್ವ ಅಂತ ಕೇಳಿದ್ದು.
ಹಾ ಹಾ ಹಾಗೆ ಹಾಗೆ ಹಾ ಹಾ ಹಾಗೆ ಭೂಸುರರು ಅಲ್ವಾ?
ಬ್ರಾಹ್ಮಣ ಹೌದು.
ಭೂಮಿಯಲ್ಲಿ ಕಣ್ಣಿಗೆ ಕಾಣುವ ದೇವತೆಗಳಂದ್ರೆ ಅದು ಬ್ರಾಹ್ಮಣರು.
ಎರಡು, ಒಂದು ಹರಿದಾಡುವ ಸರೀಸೃಪಗಳು, ಮತ್ತೊಂದು ನಡೆದಾಡುವ ಬ್ರಾಹ್ಮಣ.
ಹಾ ಹಾ ಹಾ
ಈ ಸರ್ಪಗಳ ದೋಷಕ್ಕಾದರೂ ಒಂದು ಪರಿಹಾರ ಉಂಟು.
ಹಾ
ಕರ್ಮಠನಾದ ಬ್ರಾಹ್ಮಣ ಮನನೊಂದ್ರೆ ದೋಷಕ್ಕೆ ಪರಿಹಾರ ಇಲ್ಲ.
ಹಾ ಅಂಥದ್ದೊಂದು ಇಲ್ಲಿ ಆಗಬಾರ್ದು ಸ್ವಾಮಿ, ಖಂಡಿತ ಆಗಬಾರ್ದು.
ಮತ್ತೆ ಹಾ
ನಿಮಗೆ ಆ ರೀತಿ ಆಗದ ಹಾಗೆ ನಾನಿದ್ದೇನಲ್ಲ.
ಹಾ ಹಾ ಇದು ನಾನು ದೇಶಾವರಿ ಬ್ರಾಹ್ಮಣ ಮಗ.
ಯಾವುದು ನೀವು? ಓ, ದೇಶ ಪರ್ಯಟನೆ ಮಾಡುವವರು, ನಿಂತಲ್ಲಿ ನಿಲ್ಲುವವರಲ್ಲ.
ಹೌದು. ಕಟ್ಟಿಕೊಂಡ ಹೆಂಡತಿ ಇಲ್ಲ, ಹುಟ್ಟಿಕೊಂಡ ಮಕ್ಕಳಿಲ್ಲ, ಇರುವುದಕ್ಕೆ ಮನೆ ಇಲ್ಲ, ಯಾರಿಲ್ಲ.
ನಿಮಗೆ ಯಾರಿಲ್ವಾ ಈಗಲೂ?
ಈಗಲೂ ಯಾರಿಲ್ಲ, ಯಾರಿಲ್ಲ, ಇದರಲ್ಲಿ ಯಾರಿಲ್ಲ.
ಅಲ್ಲಲ್ಲ, ಈಗಲೂ ಈ ವಯಸ್ಸಿನಲ್ಲಿಯೂ ಯಾರಿಲ್ವಾ?
ಯಾರಿಲ್ಲ.
ಹೌದಾ? ಅದು ಯಾಕೆ ನೀವು ಮದುವೆ ಆಗ್ಲಿಲ್ಲ?
ಮದುವೆ ಆಗಬೇಕು ಅಂತ ಆದರೆ ನನ್ನಲ್ಲಿ ಆರ್ಥಿಕವಾಗಿ ನಾನು ಏನಾದರೂ ಬೇಡವೆ?
ಹಾ ಹೌದು.
ಅದಲ್ಲ, ಈಗ ಮದುವೆ ಆದೆ ಅಂತ ಇಟ್ಟುಕೊಳ್ಳುವ, ಸತಿಯನ್ನು ಸುತರನ್ನು ಪಾಲಿಸಬೇಡವೆ?
ಹ್ಮ್ ಹಾ ಹೌದು, ಪಾಲಿಸಬೇಕು.
ನಾನೇ ಯಾರ್ಯಾರಲ್ಲಿ ಬೇಡುವವ, ಮತ್ತೆ ನನ್ನ ಹೆಂಡತಿಯನ್ನು ನಾನು ಹೇಗೆ ಸಾಕುವುದು?
ಅವರಿಗೆ ಅದನ್ನೇ ಕಲಿಸುವುದು, ನೀವು ಮಾಡಿದ್ದನ್ನೇ.
ಯಾವುದು? ಛೇ, ಹಾಗಾದ್ರೆ ನನ್ನೊಂದು ಸಂಸಾರವೇ ಬೇಡುವ ಸಂಸಾರವ?
ಹಾಗಲ್ಲ, ಈಗ ನೀವೇ ಹಾಗೆ ಬದುಕುತ್ತೀರಿ ಅಂತಾದ್ರೆ ಅದು ಅಪರಾಧವಾ?
ಅದು ತಪ್ಪಲ್ಲ.
ಬದುಕುವುದಕ್ಕೆ ಒಂದು ಮೂಲ ಸಾಧನ ಅದು ಅಂತ ಆಯ್ಕೆ ಮಾಡಿಕೊಂಡಿದ್ದೀರಿ.
ಹೌದೌದು,
ಕಳ್ಳತನ, ಮೋಸ, ವಂಚನೆ ಮಾಡುವುದಲ್ಲಲ್ಲ.
ಅಲ್ಲಲ್ಲ.
ಮತ್ತೆ ಹಾ ಹಾ
ಹಾಗಂತ ಅವರನ್ನು ಅಲ್ಲ, ನನಗೆ ಮತ್ತೆ ಅದು ಯೌವನದಲ್ಲಿ ನೆನಪು ಆಗಲಿಲ್ಲ ಮದುವೆ ಆಗಬೇಕು ಅಂತ.
ಹಾ ಯಾವುದು? ಯಾಕೆ ಆವಾಗ ಏನು ನೆನಪಿತ್ತು?
ಆಗ ಎಲ್ಲ ನಮಗೆ ಬೇರೆ ನೆನಪುಗಳೇ ಹೆಚ್ಚಾಯಿತು.
ಹಾ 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 ಬಹುಶಃ ಆ ಕಾಲಕ್ಕೆ ಮದುವೆ ಆಗಬೇಕು ಅಂತ ಮನಸ್ಸಿದ್ರು ನಿಮಗೆ ಹುಡುಗಿ ಸಿಗ್ಲಿಲ್ಲ.
ಹುಡುಗಿ ಸಿಕ್ಕಿದೆ, ನಾವು ಹಸ್ತದ ತಗೊಳ್ತಾ ಇದ್ವಲ್ಲ ಆಗ.
ಸಿಕ್ಕಿದ?
ಏನ? ಹಾ ಹಾ ಹಾ.
ಊಟದಲ್ಲಿ ಅಷ್ಟೋದಕ್ಕೆಲ್ಲ ಸ್ವೀಕರಿಸು
ಈಗ ಅಷ್ಟೋದಕ್ಕೂ ಹುಡುಗಿ ಸಿಗುವುದಕ್ಕೆ ಏನು ಸಂಬಂಧ?
ಅಂದ್ರೆ ಮದುವೆಯ ಬಗ್ಗೆ ನಾನು ಅಷ್ಟು ಆಲೋಚನೆ ಮಾಡಲಿಲ್ಲ ಅಂತ.
ಆ ವೈದಿಕ ಪರಂಪರೆಯಲ್ಲಿ ಮುಂದುವರಿತಾ ಇದ್ದದ್ದು ಅಲ್ವಾ?
ಹೌದೌದೌದು ಹೌದೌದು.
ಹಾ ಹಾ ಹಾ, ಹಾಗೆ.
ಹಾಗಾಗಿ ಅದರ ಬಗ್ಗೆ ನಮಗೆ ಗೊಡವೆಯೂ ಇಲ್ಲ, ಗಮನವೂ ಇಲ್ಲ, ಈಗ ಅದರ ಅನಿವಾರ್ಯತೆ ಇಲ್ಲ.
ಹಾ, ಇಲ್ಲ, ಇನ್ನು ಸ್ವಲ್ಪ ಸಮಯ ಕಳೀಲಿ, ಮತ್ತೆ ಗೊತ್ತಾಗ್ತದೆ ನಿಮಗೆ ಅದರ ಅನಿವಾರ್ಯತೆ ಎಷ್ಟು ಇತ್ತು ಅಂತ.
ಹಾ, ಓ ಹೌದಾ? ಹಾಗಾದೀತ ಮಗ.
ನಿಮಗೆ ಆಗ್ಲಿಕ್ಕಿಲ್ಲ, ನಾನಿದ್ದೇನಲ್ಲ.
ಹಾಂ ಆಯ್ತು.
ಈಗ ಇಲ್ಲಿಗೆ ಬಂದಿದ್ದೀರಲ್ಲ, ಸರಿ, ಏನು ಬಂದದ್ದು ನೀವು?
ಹಾಂ ಹಾಂ, ನಾನು ಬಂದದ್ದು ಅಂತ ಹೇಳಿದ್ರೆ ತಿರುಗಾಡಿಕೊಂಡೇ ಬಂದದ್ದು.
ಅದರ್ಥ ದಾರಿ ತಪ್ಪಿ ಬಂದದ್ದ ಮತ್ತೆ?
ಹಾಂ ಹಾಂ ಹಾಂ, ಬರಬೇಕು ಅಂತಲೇ ಬಂದದ್ದು.
ಹೌದಾ?
ಹಾಂ, ನಾನು ನಂದ ಗೋಕುಲಕ್ಕೆ ಹೊರಟದ್ದು.
ಹಾಗಿದ್ರೆ ನಂದ ಗೋಕುಲಕ್ಕೆ ಈಗ ಇರುವುದಲ್ಲಿ ನೀವು
ಇದು ನಂದ ಗೋಕುಲವಾ?
ಮತ್ತೆ?
ಮೆಲ್ಲ ಮೆಲ್ಲ, ಜೋರು ಮಾತಾಡಬೇಡ,
ಅಲ್ಲ, ನಂದ ಗೋಕುಲದಲ್ಲಿ
ಮೆಲ್ಲ ಮಾತಾಡು.
ಯಾಕೆ?
ನಂದ ಗೋಕುಲದಲ್ಲಿ ಒಬ್ಬ ಇದ್ದಾನೆ,
ಹಾ, ನಂದ ಗೋಕುಲದಲ್ಲಿ ಒಬ್ಬಲ್ಲ, ತುಂಬಾ ಬಂದಿದ್ದಾರೆ.
ತುಂಬ ಮಂದಿ ಇದ್ದಾರೆ, ಅವ್ರು ಯಾರಾದರೂ ಅಡ್ಡಿಲ್ಲ, ಇವ ಒಬ್ಬ ಭಯಂಕರ ತೆಗ್ದಾಕಿದ,
ಯಾರವ?
ಕೃಷ್ಣ ಅಂತ.
ಕೃಷ್ಣ ಅಂತ. ಅವ ಯಾರು ಅಂತ ನಿಮಗೆ ಗೊತ್ತುಂಟಾ? ನೀವು ನೋಡಿದ್ದೀರಾ? ನೋಡ್ಲಿಲ್ಲ.
ಅವ ಜನ ಸ್ವಲ್ಪ ಸರಿ ಇಲ್ಲ, ಅರೆಪಚ್ಚೆ ಅಂತೆ,
ಹೇಗೆ?
ಅರೆಪಚ್ಚೆ ಅಂತೆ. ನಾ ಹೇಳುವುದಲ್ಲ, ನಮ್ಮ ಊರಿನಲ್ಲೆಲ್ಲ ಹೇಳ್ತಾರೆ, ಅವ ಹೆಣ್ಣು ಮಕ್ಕಳ ಹುಚ್ಚಂತೆ ಅವ.
ಯಾರು ಹೇಳುದು? ಏನಂತ? ಕೃಷ್ಣ. ಆಮೇಲೆ
ಆಮೇಲೆ ಅವ ಕಳ್ಳಂತೆ, ಅವ ಮೋಸಗಾರಂತೆ, ಹೀಗೆಲ್ಲ ಹೇಳ್ತಾರೆ.
ಆಮೇಲೆ ಆಮೇಲೆ
ಹಾಗಾಗಿ ನನಗೇನು ತೊಂದರೆ ಆಗಲಿಲ್ಲ.
ಹಾ,
ನಾನೊಂದು ಕೆಲಸದ ಮೇಲೆ ಬಂದವ.
ಕೆಲಸದ ಮೇಲೆ.
ಹೌದು, ಕೆಲಸ ಅಂತ ಹೇಳಿದ್ರೆ ನನ್ನನ್ನು ಸಿಂಧು ಗ್ರಾಮದಲ್ಲಿ
ಯಾವ ಕೆಲಸ? ಸಿದ್ಧಗ್ರಾಮ, ಸಿದ್ಧಗ್ರಾಮ, ಸಿಂಧುಗ್ರಾಮ,
ಜೋರು ಬೊಬ್ಬೆ ಹಾಕಬೇಡ, ಮೆಲ್ಲ.
ಸಿದ್ಧಗ್ರಾಮ. ಆಯ್ತು ಸ್ವಾಮಿ, ನಾನು ಬೊಬ್ಬೆ ಹಾಕುದಿಲ್ಲ, ನೀವೇ ಯಾಕೆ ಆಲೋಚಿಸ್ತಾ ಇದ್ದೀರಿ? ಇಲ್ಲ ಸ್ವಾಮಿ, ಮೆತ್ತಗೆ ಮಾತಾಡಿ ಹೇಳಿದಲ್ವಾ? ಸ್ವಾಮಿ ಶಾಂತ ಪಾಪ, ಗೊತ್ತಾಗ್ಲಿಲ್ಲ ಸ್ವಾಮಿ,
ತೊಂದರೆ ಇಲ್ಲ, ನನ್ನದಲ್ವ ಕಾಲು.
ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ.
ಆಯ್ತಾಯ್ತು.
ಹಾ, ಹಾಗೆ ಸಿದ್ದು ಗ್ರಾಮಕ್ಕೆ ಹೋದ್ರಾ?
ಹಾಗೆ
ಹಾ, ಹೋಗಿ.
ಸಿಂಧು ಗ್ರಾಮದಲ್ಲಿ ಚಂದಗೋಪನ ಮನೆಗೆ ಹೋದೆ.
ಹಾ, ಚಂದ್ರಗೋಪನ ಮನೆಗೆ ಅಂದ್ರೆ ಚಂದ್ರಾವಳಿಯ ಮನೆಗೆ.
ಚಂದ್ರಾವಳಿಯ ಮನೆಗೆ.
ಚಂದ್ರಾವಳಿಯ ಮನೆಗೆ ಹೋದ್ರ ಸ್ವಾಮಿ? ಚಂದ್ರಾವಳಿ ಮನೆಗೆ ಹೋದ್ರ? ಹೌದಾ? ಏನಾಯ್ತು?
ಅವಳು ನನ್ನಲ್ಲಿ ಒಂದು ವಿಷಯ ಹೇಳಿದ್ದಾಳೆ.
ಏನಂತೆ?
ಅವಳ ಅಕ್ಕ ರಾಧೆ, ಅವಳನ್ನು ನೋಡಬೇಕು ಎನ್ನುವಂತಹ ಆಸೆ ಆಗಿದಂತೆ.
ಹಾ, ಹೌದು, ಹಾ ಹಾ
ಹಾಗಂತ ನೀವು ಹೋಗಿ ನನ್ನ ಅಕ್ಕನಲ್ಲಿ ಹೇಳಬೇಕು, ಹೇಳಿದ್ದು ಅವಳ ಗಂಡ ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದಾಳೆ.
ಹಾ, ಅವಳ ಗಂಡ ಕೃಷ್ಣನಿಗೆ ಗೊತ್ತಾಗಬಾರ್ದು.
ಹಾ, ಗೊತ್ತಾದ್ರೆ ಅವ ಮೊದಲೇ ಹೆಣ್ಣು ಹುಚ್ಚಲ್ಲ, ಅವ ಏನಕ್ಕೇನು ಮಾಡಿದ್ರೆ?
ಯಾಕೆ ಗೊತ್ತಾಗಬಾರ್ದು? ಹಾ ಹಾ, ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದಾಳಲ್ಲ, ಇನ್ನೂ ಕೃಷ್ಣನಿಗೆ ಗೊತ್ತಾಗ್ಲಿಕ್ಕಿಲ್ಲ, ಇನ್ನೂ ಕೃಷ್ಣನಿಗೆ ಗೊತ್ತಾಗ್ಲಿಕ್ಕಿಲ್ಲ, ಇನ್ನೂ ಕೃಷ್ಣನಿಗೆ ಗೊತ್ತಾಗ್ಲಿಕ್ಕಿಲ್ಲ.
ಹೌದೌದು, ಗೊತ್ತಾಗುದಿಲ್ಲಲ್ಲ. ಹಾ, ಅದು ಅವನಿಗೆ ಗೊತ್ತಾಗಬಾರ್ದು. ಇನ್ನೂ ಗೊತ್ತಾಗುದಿಲ್ಲ ಅಂತ ಹೇಳಿದ್ರೆ
ಗೊತ್ತಾಗಿ ಆಯ್ತಲ್ಲ, ನಾನಲ್ವಾ ಕೃಷ್ಣ?
ಅದೇಗೆ?
ಏನಾಯ್ತು ಸ್ವಾಮಿ? ಯಾಕೆ ಯಾಕೆ ಏನಾಯ್ತು?
ನನಗೆ ವಯಸ್ಸಾಗಿದೆ ಮಾರಾಯ,
ಹೇಳುವಾಗಲೇ ಅರ್ಥ ಆಯ್ತು,
ನನಗೆ ಓಡ್ಲಿಕ್ಕೆ ಕೂಡ ಆಗೋದಿಲ್ಲ.
ನಡೆಯುವಾಗಲೇ ಗೊತ್ತಾಗಿದೆ.
ಎಲ್ಲ ಸೇರಿ ಬೆನ್ನಟ್ಟಿಕೊಂಡು ಹೊಡೆದ್ರೆ ಯಾರಿದ್ದಾರೆ ನನಗೆ?
ಶಾಂತಪಾಪಂ ಬ್ರಾಹ್ಮಣರಿಗೆ
ನೀನೇನಾದ್ರೂ ಹೋಗಿ ಅಲ್ಲಿ ಇನ್ನು ಬೇಡದ್ದು ಮಾಡಿ ನನಗೆ ಪೆಟ್ಟು ಬೀಳ್ತದಲ್ಲ.
ನಾನು ಎಲ್ಲಿ ಬೇಡದು ಮಾಡ್ತೇನೆ?
ಮತ್ತೆ ಕೃಷ್ಣ ನೀನೆ ಅಂತ ಹೇಳಿದ್ದಲ್ವ, ಹೋಗಿ ಇನ್ನು ನೀನು ಅಲ್ಲಿ.
ಹೌದು, ನೀವೆಲ್ಲ ಹೇಳಿದ್ದು ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ.
ಹೌದು,
ನೀವು ಕೃಷ್ಣನಲ್ಲೇ ಮಾತಾಡಿದ್ರೆ ಮತ್ತೆ ಕೃಷ್ಣನಿಗೆ ಗೊತ್ತಾಗದಿರ್ತದ?
ನನಗೆ ಕೃಷ್ಣ ಅಂತ ಏನು ಗೊತ್ತು, ಮೊದಲೇ ಬರ್ದಾಕ್ಬೇಕು.
ನೀವು ಬಂದ ಮೊದಲಿಗೆ ಕೇಳಬೇಕಿತ್ತು ನೀನು ಯಾರು ಅಂತ.
ನಿನಗೆ ಹೇಳಲಿಕ್ಕಾಗ್ಲಿಲ್ವ?
ನೀವು ಕೇಳದೆ ನಾನು ಹೇಳುವುದು ಹೇಗೆ?
ಅದೌದಲ್ಲ.
ಮತ್ತೆ ನಿಮ್ಮದೆಲ್ಲ ತಪ್ಪು.
ಈಗ ಎಂಥದ್ದು ಮಾಡುದು?
ಆಯ್ತು, ಕೃಷ್ಣನನ್ನು ನೋಡಿ ಏನು ಅಂತ ಹೇಳಿದ್ದಾಳೆ?
ಆ ಕೃಷ್ಣನಿಗೆ ಗೊತ್ತಾಗಬಾರ್ದು, ನನ್ನ ಅಕ್ಕನಾದ ರಾಧೆಯಲ್ಲಿ ಹೇಳಿ ಅವಳನ್ನೊಮ್ಮೆ ಪಕ್ಕನೆ ಬರುವುದಕ್ಕೆ ಹೇಳಿ ಅಂತ ಹೇಳಿದ್ದಾಳೆ.
ಹಾ ಹಾ ಸ್ವಾಮಿ, ನೀವು ಯಾವ ದಾರಿಯಲ್ಲಿ ಬಂದದ್ದು?
ಓ, ನಾನು ಆ ದಾರಿಂದ ಈಚೆ.
ಓ,
ಹಾ
ಈಗ ಈ ದಾರಿಯಲ್ಲಿ ಇಲ್ಲಿ ರಾಧೆಗೂ ಅದೇ ಸಮಸ್ಯೆ ಆಗಿತ್ತು.
ಹಾ ಹಾ ಹಾ
ಆ ಚಂದ್ರಾವಳಿಯನ್ನು ನೋಡ್ಬೇಕು ನೋಡ್ಬೇಕು ಅಂತ ಹಪಹಪಿಸ್ತಾ ಇದ್ಲು, ನನ್ನಲ್ಲಿ ಕಾಡ್ತಾ ಇದ್ಲು, ಬೇಡ್ತಾ ಇದ್ಲು.
ಹಾ ಹಾ
ಒಮ್ಮೆ ಹೋಗುತ್ತ ಕಳಿಸಿಕೊಟ್ಟೆ.
ಹಾ.
ಈಗ ಹೊರಟು ಈ ದಾರಿಯಲ್ಲಿ ಹೋದ್ಲು.
ಈಗ ಒಂದು ಹೆಂಗಸಲ್ಲಿ ನನಗೆ ಸಿಕ್ಕಿದ್ಲು,
ಆ ಅವಳೇ ಯಾವ ಸೀರೆ?
ಅದು ಒಂದು ಕಲಕಲ ಕಲಕಲ.
ಎಂತದು? ಚುಕ್ಕಿ ಚುಕ್ಕಿ ಚುಕ್ಕಿ. ಹೌದಾ?
ಹೌದೌದು.
ನೋಡಿದ್ರಾ?
ಹಾ,
ರಾಧೆ ಹೋದ್ಲಲ್ಲಿಗೆ.
ಹೌದಾ?
ರಾಧೆ ಹೋಗಿ ಆಯ್ತು.
ಈಗ ಹೋಗಿ ಆಯ್ತಾ?
ಮತ್ತೆ ಅವಳಿಗೆ ಅದೇ ಸಮಸ್ಯೆ, ಅವಳನ್ನು ಕಾಡಬೇಕು ಅಂತ ಆಸೆ ಅಂತೆ.
ಅಬ್ಬ, ಒಂದು ಕೆಲಸ ನಾನು.
ಒಂದು ಅಕ್ಕ ತಂಗಿಯರಲ್ವ, ಹೋಗ್ಲಿ ಅಂತ ಕಳಿಸಿಕೊಟ್ಟೆ.
ಆಯ್ತು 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 ಆಯ್ತು.
ಈಗ ನಿಮ್ಮ ಉದ್ದೇಶ ಇಷ್ಟೇ ಅಲ್ವಾ? ನಿಮಗೆ ಕೆಲಸ ಇಷ್ಟೇ ಇದ್ದದ್ದು. ಈಗ ಅವಳನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಹೇಳುದು ಆಯ್ತಲ್ಲ?
ಹಾಂ ಹಾಂ.
ಹೇಳಿ ಆಯ್ತಲ್ಲ? ಈಗ ಹೇಳಿದ್ರೆ ನಿಮ್ಗೆ ಏನಾದರೂ ಲಾಭ ಇತ್ತು ಅದರಲ್ಲಿ?
ಅಲ್ಲ, ಲಾಭ ಅಲ್ಲಿ ದಕ್ಷಿಣ ಕೊಟ್ಟಿದ್ದಾರೆ ಸ್ವಲ್ಪ, ಅದು ಆದರೆ ಅಲ್ಲಿಂದ ಬಂದು ಇಲ್ಲಿ ಇಷ್ಟು ದೂರ ಬರಲಿಲ್ವ ಮಗ?
ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಬರುವಾಗ ಹೌದು, ನಾನು
ಒಂದೊಂದು ಕಡೆಯಲ್ಲಿ ಸಿಕ್ಕಿದ್ರೆ ಸಾಕಾಗ್ತದೆ. ಆ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದಲೂ ಸಿಗಬೇಕು ನಿಮಗೆ.
ಅದೇ ಎರಡು ಕಡೆಯಿಂದ ಇಲ್ಲಿಗೆ ಒಂದು ಕಡೆಯಿಂದ ಸಿಗಲಿಲ್ಲ ಸರಿ.
ಹೌದಾ?
ಹೌದೌದು,
ಅದು ಕೆಲಸ ಆದ ಮೇಲೆ ಕೊಡ್ತೇನೆ ಅಂತ ಹೇಳಿದ್ದಲ್ವಾ?
ಆಯ್ತಾಯ್ತು.
ಆಯ್ತು ಈಗ.
ಆದರೆ ಬರುವಾಗ ಎಲ್ಲ ದಾರಿಯಲ್ಲಿ ಹೇಳ್ತಾ ಇದ್ರು ಮಗ, ಇಲ್ಲಿ ಕೃಷ್ಣ ಭವನದಲ್ಲಿ ಊಟ ಒಳ್ಳೆದುಂಟು ಅಂತ.
ಹಾ, ಏನು? ಹೌದು, ನೀವು ಮಾಡಿದ್ದೀರ ಕೃಷ್ಣ ಭವನದಲ್ಲಿ ಇಷ್ಟರವರೆಗೆ ಊಟ?
ಇಷ್ಟರವರೆಗೆ ನಾ ಹೇಳುವುದು ಕೇಳಿದ್ದಷ್ಟೇ.
ಇನ್ನೊಂದು ಮಾತು ಗೊತ್ತುಂಟ ನಿಮಗೆ?
ಹಾ,
ಕೃಷ್ಣ ಭವನದ ಊಟಕ್ಕಿಂತಲೂ ರಾಮಭವನದ ಊಟ ಇನ್ನೂ ಒಳ್ಳೆಯದುಂಟು.
ಹೌದಾ?
ಆ
ಅದು ಇನ್ನೊಮ್ಮೆ ರಾಮಭವನದಲ್ಲಿ ಊಟ ಮಾಡುವ.
ಮಾಡಬೇಕು.
ಆಯ್ತಾಯ್ತು, ಇವತ್ತು ಕೃಷ್ಣ ಭವನದಲ್ಲಿ ಮಾಡುವ.
ಹೌದೌದೌದು. ಅಲ್ಲ, ಒಮ್ಮೆ ಈಗ ಇಲ್ಲಿ ಮಾಡಿ, ಮತ್ತೊಮ್ಮೆ ಅಲ್ಲಿ ಮಾಡಿ ಅಲ್ವಾ?
ಹಾಂ, ಅಲ್ಲಿ ಮಾಡುವ ಅಷ್ಟೇ ಅಲ್ವಾ?
ಅದು ಆಯ್ತು ಸ್ವಾಮಿ.
ಆಯ್ತಾಯ್ತು ಆಯ್ತು. ಓ ಆಯ್ತು, ಹಾಂ ಆಯ್ತು.
ಹೊಟ್ಟೆ ತುಂಬ ಊಟ ಮಾಡಬೇಕು. ಆಮೇಲೆ ಕೈ ತುಂಬ ದಕ್ಷಿಣೆ. ನಿಮಗೆ ಎಷ್ಟು ಬೇಕು?
ನನಗೆ
ಸಾಕೋ ಬೇಕೋ, ಸಾಕೋ ಬೇಕೋ?
ಊಟದಲ್ಲಿ ಒಂದು ಹೋದಲ್ಲಿ ನನಗೆ ದಾಕ್ಷಿಣ್ಯ ಇಲ್ಲ, ಮನೆಯಲ್ಲಿ ತುಂಬ ದಾಕ್ಷಿಣ್ಯ.
ಮನೆಯಲ್ಲಿ? ಹೌದು, ಒಳ್ಳೇದದು.
ಹೌದೌದು, ಹಾಂ ಆಯ್ತು ಆಯ್ತು, ಹಾಂ
ಆಯುಷ್ಯಕ್ಕೂ ಒಳ್ಳೇದು, ಜೀವನಕ್ಕೂ ಒಳ್ಳೇದು. ಆಯ್ತಾಯ್ತು, ಊಟ ಮಾಡಿ ಆಮೇಲೆ ಬಂದು ನನ್ನನ್ನು ಕಂಡು ಮತ್ತೆ ಹೋಗಿ.
ಆಯ್ತಾಯ್ತು ಆಯ್ತು.
ಆಯ್ತಾ? ನಿಮಗೆ ಖರ್ಚಿಗೆ ಕೊಡಬೇಕಲ್ಲ. ಪಾಪ ವಯೋವೃದ್ಧರು. ನೀವು ಹೋಗ್ಲಿಲ್ವಾ ಊಟಕ್ಕೆ ಅಂತ ಹೋದ್ವಿ, ಮತ್ತೆ ಮತ್ತೆ ಬಂದದ್ದು.
ಹೋದೆ, ಹೊರಟೆ. ಹೊರಟಾಗ ಪಕ್ಕನೆ ನನ್ನ ಆರನೆಯ ಇಂದ್ರಿಯ ಎಚ್ಚರಿಸಿತು.
ಆರನೇ ಇಂದ್ರಿಯ ಏನು ಅಂತ ಎಚ್ಚರಿಸಿತು?
ಹಾಂ, ಅದು ನೀವು ಈಗ ವೈನುಗಾರಿಕೆ ಮಾಡುವುದಿಲ್ವಾ?
ಎಂತದ್ದು?
ವೈನುಗಾರಿಕೆ.
ಅದು ನಮ್ಮಲ್ಲಿಲ್ಲ ಸ್ವಾಮಿ.
ಮತ್ತೆ ನೀವು ಗೋಪಾಲಕರಲ್ವಾ?
ಅದು ನೀವು ಹೇಳಿದ್ದು ನಮ್ಮಲ್ಲಿಲ್ಲ.
ಹಾಂ ಉಂಟು
ಆಹಾ, ಗೋಪಾಲ್, ನೀವೇನು ಹೇಳಿದ್ರಿ? ಅದು ಹೈನುಗಾರಿಕೆ.
ವೈನುಗಾರಿಕೆ.
ಅದು ನೀವ್ ಹೇಳಿದ್ದಲ್ಲ.
ನಾನು ಓದುವಾಗ ಅದು ವೈನಲ್ಲಿತ್ತು, ಈಗ ಹೈನಲ್ಲಿ ಆಗಿದೆ. ಮೊದಲು ಓದಿದ್ದಲ್ಲ,
ಈಗ ಅದು ಹೈನಾಗಿದೆ.
ಹೈನಾಗಿದೆ.
ಈಗ ನೀವು ಅದಲ್ವ ಕುಡಿಯುವುದು?
ಹೌದೌದು. ಇದು ಉಂಟಾ?
ಯಾವುದು ಹೈನುಗಾರಿಕೆ ಮಾಡ್ತೇವೆ.
ಮಾಡ್ತೀರಾ? ಎಷ್ಟು
ನಮ್ಮ ನಂದಗೋಕುಲದಲ್ಲಿ ಇರುವುದು ಅದೇ.
ಎಷ್ಟು ಗೋವುಗಳು
ಎಷ್ಟು ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಲಕ್ಷ ಲಕ್ಷ.
ಒಳ್ಳೆ ಹಾಲು ಕೊಡ್ತದ?
ಮತ್ತೆ ಕೊಡ ಕೊಡ ಹಾಲು
ಒಂದು ಕೊಡ ಕೊಡ ಹಾಲು ಕೊಡುವ ಒಂದು ದನ ಕೊಡ್ಬಹುದಾ?
ನಿಮೀಗ.
ಹಾ
ತಪ್ಪಲ್ಲ, ಜೀವನಕ್ಕೆ ಒಂದು ಆಧಾರ ಆಗ್ತದೆ ನಿಮಗೆ ಅಲ್ವಾ?
ಹಾ ಹೌದೌದು. ನಮಗೆ ಈಗ ಎಲ್ಲ ಸಮಸ್ಯೆ ಅದರದ್ದೊಂದು ಮಾತ್ರ,
ಜೀವನಕ್ಕೆ ಒಂದು ಆಧಾರ ಬೇಕು.
ಆಧಾರ ಇಲ್ಲದೆ ಸಮಸ್ಯೆ ಆದದ್ದು.
ಏನು ಅಲ್ಲ, ಜೀವನಕ್ಕೆ ಒಂದು ಆಧಾರ ಬೇಕು.
ಆಧಾರ ಇಲ್ಲದೆ. ಹೌದೌದು, ಆಧಾರ ಬೇಕು.
ಒಂದು ಗೋವಲ್ವಾ?
ಹೌದು, ಆಯ್ತು ಆಯ್ತು ಆಯ್ತು.
ನಾನು ಕೊಡ್ತೇನೆ, ಕೊಡ್ತೇನೆ, ಸಂತೋಷ ಆಯ್ತು. ಬದುಕಲಿಕ್ಕೆ ಒಂದು ದಾರಿ. ನೀವು ಮತ್ತೇನು ಇಲ್ಲಿಯೇ ತಿರುಗುವುದು ಇದು?
ಅಲ್ಲ, ನಾನು ಹೊರಟೆ, ನನ್ನ ಆರನೇ ಇಂದ್ರಿಯ ಮತ್ತೊಮ್ಮೆ ಎಚ್ಚರಿಸಿತು.
ಮತ್ತೆ ಬಂದದ್ದು ನಿಮಗೆ ಎಷ್ಟುಂಟು ಆರಣ್ಯ ಇಂದ್ರಿಯ?
ಒಂದೇ ಇರು.
ಮತ್ತೊಮ್ಮೆ ಎಚ್ಚರಿಸಿತಾ?
ಹಾ, ನೀವು ಪದಾರ್ಥ ಮಾಡ್ತೀರಾ?
ಏನಂತೆ? ಇಲ್ಲ, ನಾವು ಹಾಗೆ ತಿನ್ನುವುದಿಲ್ಲಿ
ಅಲ್ಲ, ಪದಾರ್ಥಕ್ಕೆ ಮೆಣಸು ಹಾಕ್ತೀರಾ?
ಮಾಡ್ತೇವೆ ಸ್ವಾಮಿ. ಇಲ್ಲ, ಗೆಣಸು ಹಾಕುದು ಅದಕ್ಕೆ.
ಕೆಂಪಗಿನ ಮೆಣಸು
ಮತ್ತೆ ಮೆಣಸು ಹಾಕದೆ ಪದಾರ್ಥ ಆಗ್ತದೆ ಸ್ವಾಮಿ?
ಹಾ ಹಾಕ್ತೀರಾ?
ಮತ್ತೆ
ಖಾರದ
ಖಾರ, ಮತ್ತೆ ಮೆಣಸು ಅಂತ ಹೇಳಿದ್ರೆ ಖಾರವೇ ಅಲ್ವಾ?
ಖಾರ ಒಂದು ಎರಡು ಮೂಟೆ.
ಎರಡು ಮೂಟೆ ಎಂತದಕ್ಕೆ ನಿಮೀಗ?
ಹಾ, ಪದಾರ್ಥಕ್ಕೆ. ಹೌದು ಹೌದು, ಮಳೆಗಾಲದಲ್ಲಿ ನಾನೇನು ಸಾಯೋದು ಮಗ, ದುಡಿಯಲಿಕ್ಕಾಗ ಇವತ್ತ ನಾಳೆ ಸಾಯುವ ಒಬ್ಬ ಬ್ರಾಹ್ಮಣ.
ಮನೆಗೆ ಕೊಂಡೋಗಿ. ಅಳಬೇಡಿ, ಅಳಬೇಡಿ, ನೀವು ಇನ್ನು ಸಾಯ್ಲಿಕ್ಕಿಲ್ಲ ಸ್ವಾಮಿ, ನಾನಿದ್ದೇನೆ, ಕೊಡ್ತೇನೆ ಅಂತ.
ಹಾ ಆಯ್ತು ಆಯ್ತು.
ಎರಡು ಮೂಟೆ ಅಲ್ವಾ, ಕೊಂಡೋಗಿ ಹೋಗಿ. ದನ ಆಯಿತು, ಮೆಣಸಾಯಿತು.
ಹ್ಮ್ ಹ್ಮ್.
ಈ ಸಲ ನನಗೆ ಗೊತ್ತಿತ್ತು ನಿಮ್ಮ ಆರನೇ ಇಂದ್ರಿಯ ಎಚ್ಚರಿಸ್ತದೆ ಅಂತ ಅಲ್ವಾ? ಅದೇ ಅಲ್ವಾ? ಏನು?
ಮೆಣಸು ಕೇಳಿದೆ.
ಹೌದು.
ಪದಾರ್ಥಕ್ಕೆ.
ಹೌದು.
ಬರೀ ಪದಾರ್ಥವೇ ತಿನ್ನುವುದ?
ಮತ್ತೆ
ಪದಾರ್ಥಕ್ಕೆ ಅನ್ನ ಬೇಡವಾ?
ಬೇಕಲ್ಲ.
ಅನ್ನಕ್ಕೆ ಅಕ್ಕಿ ಬೇಡವಾ?
ಬೇಕು.
ಏನು ಕೊಡ್ಲಿಲ್ಲ?
ಎಲ್ಲ ಇವರೇ ಏನು ಕೊಡ್ಲಿಲ್ಲ.
ಏನು ಕೊಡ್ಲಿಲ್ಲ? ಏನು ಒಂದು ಮೆಣಸು ಕೊಡುವಾಗ ಒಂದು ಅಕ್ಕಿ ಕೊಡಬೇಕು ಅಂತ ಒಂದು ಅಷ್ಟು ಒಂದು ಇದಿಲ್ಲ.
ನಿಮಗೆ ಅಕ್ಕಿ ಕೇಳಿ ಮೆಣಸು ಕೇಳಲಿಕ್ಕೆ ಆಗ್ಲಿಲ್ವಾ?
ತೊಂದರೆ ಇಲ್ಲ, ನಾನೀಗ ವಯಸ್ಸಾದವ, ತಪ್ಪಿತು. ನೀನು ಹುಡುಗ ಅಲ್ವಾ, ನೆನಪಿಸ್ಬೇಕು.
ಈಗ ಅಕ್ಕಿ ಬೇಕಂತಲ್ವಾ?
ಹೌದು.
ನಾ ಕೊಡ್ತೇನೆ.
ಆಯ್ತು, ಒಂದು 4 ಮೂಟೆ.
ಎಷ್ಟು ಬೇಕು? ಹೌದಾ?
ಹಾ
ಓ, ಅವರಲ್ಲಿ ಕೇಳಿ,
ಹಾ, ಹೋಗುವಾಗ ಇರ್ತಾರಲ್ಲ ಅವರು.
ಅವರಲ್ಲಿ ಇರ್ತಾರೆ. 4 ಮೂಟೆ ಅಕ್ಕಿ ಇವನಿಗೆ.
ಹಾ, ಇದು ನಾನು ಅದನ್ನು ಹೇಗೆ ಕೊಂಡೋಗೋದು ಹೇಗೆ?
ಅದು ನಿಮಗೆ ಬಿಟ್ಟದ್ದು, ಹೇಗೆ ಬೇಕಾದ್ರೂ ಕೊಂಡು ಹೋಗಿ.
ನಿಮ್ಮಲ್ಲಿ ಗಾಡಿ ಉಂಟಾ?
ನನ್ನಲ್ಲಿ ಗಾಡಿ ಇಲ್ಲ, ನಾನು ಯಾರ್ಯಾರ ಗಾಡಿಯಲ್ಲಿ ಬರುದು
ಅಲ್ಲ, ಇಲ್ಲಿ ನಂದಗೋಕುಲದಲ್ಲಿ ದೊಡ್ಡ ದೊಡ್ಡ ಗಾಡಿ ಇಲ್ವಾ?
ಉಂಟಂತ ಕೇಳಲಿಕ್ಕೆ ಉಂಟ? ನಮ್ಮಲ್ಲಿ ಎಷ್ಟು ಉಂಟು, ಮತ್ತೆ ಒಂದೊಂದು ಗಾಡಿ ನೋಡಿ.
ಹೌದಾ? ಹೌದಾ?
ಆಹಾ,
ಒಂದು ಗಾಡಿಯಲ್ಲಿ ನನ್ನನ್ನು ಕಳಿಸಿಕೊಡ್ಬಹುದಾ? ನನ್ನನ್ನು?
ಗಾಡಿಯಲ್ಲಿ ಇದೆಲ್ಲ ಉಂಟಲ್ಲ.
ಹೌದು ಹೌದು. ಇದನ್ನು ಮತ್ತೆ ನಾನು ಹೊತ್ತುಕೊಂಡು ಹೇಗೆ ಮಗ ಹೋಗುವುದು?
ಹಾ, ಗಾಡಿಯ ವ್ಯವಸ್ಥೆ ಬೇಕು ಅದನ್ನು ಕೊಂಡು ಹೋಗ್ಲಿಕ್ಕೆ, ಅಷ್ಟೇ ಅಲ್ವಾ?
ಹೌದು. ಹಾ, ಆಯ್ತು.
ನಾ ಕಳಿಸಿಕೊಡ್ತೇನೆ ಖಂಡಿತ.
ಇದು ಗಾಡಿ ಕೊಂಡೋಗುದು ಯಾರು?
ನೀವೇ ಬಿಡ್ಲಿಕ್ಕೆ?
ನನಗೆ ಗೊತ್ತಿಲ್ಲ. ಹಾ, ಗಾಡಿ ಬಿಡ್ಲಿಕ್ಕೆ ಜನ ಬೇಕು.
ಗಾಡಿ ಬಿಡ್ಲಿಕ್ಕೆ ಗೊತ್ತಿಲ್ಲದವರಿಗೆ ಮತ್ತೆ ಗಾಡಿ ಯಾಕೆ?
ಅಲ್ಲ, ನಿಮ್ಮಲ್ಲಿ ಉಂಟಲ್ಲ, ಕಳಿಸಿಕೊಡಿ.
ಎಂತದನ್ನು ಇನ್ನು ನೀವು ಕಲಿತು ಯಾವಾಗ ಆಗುದದು?
ಅಲ್ಲ, ಅದು ಬೇಡ.
ಮತ್ತೆ
ಅಲ್ಲ, ನನಗೆ ಒಂದು ಸಾರಥಿಯನ್ನು ಕೊಡಿ ಗಾಡಿಗೆ.
ಗಾಡಿಗೆ ಸಾರಥಿ ಬೇಕಾ?
ಹೌದು.
ಆಯ್ತು, ನಮ್ಮ ಇದ್ದಾನೆ, ಕಳಿಸಿಕೊಡ್ತೇನೆ.
ಹಾಂ, ಆಯ್ತಾಯ್ತು.
ಆಯ್ತು,
ನಾನು ಅಲ್ಲಿ ಮುಟ್ಟಿದ ಮೇಲೆ ಇಲ್ಲ, ಸಾರಥಿಯನ್ನು ಕಳಿಸ್ತೇನೆ.
ಗಾಡಿಯನ್ನು ಕೈಲಿಗೆ ಕಳುಹಿಸಿಕೊಡು. ಗಾಡಿ
ಗಾಡಿ ಇಲ್ಲಿ ಅಲ್ಲಿ ಇರಲಿ.
ಅದು ನಿಮಗೆ.
ಅದು ನನಗೆ
ಈಗ ಒಬ್ಬನಿಗೆ ಒಂದು ಉಪಕಾರಕ್ಕೆ
ನಿಮ್ಮದಾಗಿ ನನ್ನಲ್ಲಿ ನ್ಯಾಸಭೂತವಾಗಿರಲಿ.
ಅಲ್ಲ, ಒಂದು ಉಪಕಾರಕ್ಕಾಗಿ ಒಬ್ಬನನ್ನು ಒಂದು ಗಾಡಿಯಲ್ಲಿ ಅದು ಕೊಟ್ಟು ಕಳುಹಿಸಿದ್ರೆ ಅವನನ್ನು, ಆ ಗಾಡಿ ಮತ್ತೆ ಅವನಿಗೆ ಮರಳಿ ಕೊಡ್ಲಿಕ್ಕಿಲ್ವಾ?
ಹಾಂ ಹಾಂ ಹಾಂ, ಅದು ಕ್ರಮ ಉಂಟಾ?
ಮತ್ತೆ ಒಮ್ಮೆಗೆ ಒಂದು ಉಪಕಾರಕ್ಕೆ ಕೊಡುವುದಲ್ವಾ?
ಹೌದಾ? ಆಯ್ತು. ಆದರೂ ಒಬ್ಬ ಬ್ರಾಹ್ಮಣನ ಒಂದು ಕರ್ತವ್ಯ.
ಬ್ರಾಹ್ಮಣರ ಕಣ್ಣೀರು ಇಲ್ಲಿ ಬೀಳಬಾರ್ದು, ನೀವು ಅಳಬಾರ್ದು ಸ್ವಾಮಿ.
ಆಯ್ತು ಆಯ್ತು
ನಾನು ಕೊಡ್ತೇನೆ ಆ ಗಾಡಿ ನಿಮಗೇ ಆಯ್ತು, ನಿಮ್ಮೊಂದು ಆಶೀರ್ವಾದ ನನ್ನಲ್ಲಿ.
ಆಯ್ತು ಆಯ್ತು. ಊಟ ಇಲ್ಲಿ?
ಒಳ್ಳೆ ಕಥೆ ಆಯ್ತಲ್ಲ, ಎಲ್ಲ ಮುಗ್ದ ಮೇಲೆ ಊಟ ಇಲ್ಲ. ಅಕ್ಕಿ ಕೊಟ್ಟಿದ್ದೇನೆ, ಮೆಣಸು ಕೊಟ್ಟಿದ್ದೇನೆ,
ಹಾಂ
ಕೃಷ್ಣ ಬಾಣ.
ದನ ಕೊಟ್ಟಿದ್ದೇನೆ, ಗಾಡಿ ಕೊಟ್ಟಿದ್ದೇನೆ, ಸಾರಥಿ ಕೊಟ್ಟಿದ್ದೇನೆ, ಇನ್ನು ಊಟವೂ ನಾನೇ ಕೊಡ್ಬೇಕಾ?
ಹಾಂ ಹಾಂ ಹಾಂ. ಅಲ್ಲ, ಊಟವನ್ನು ಮಾಡಿಯೇ ಹೋಗುವ ಹೊತ್ತಿಗೆ ಅದು.
ಮಾಡ್ಲೇಬೇಕು ಹೇಳಿದೆಲ್ಲ.
ಆಯ್ತು
ಊಟ ಎಲ್ಲಿರ್ಬೋದು? ಓ, ಅಲ್ಲಿ ಹೋಗಿ,
ಆಯ್ತು. ಅಲ್ಲಿ ಯಾರು ಕಾಣುವುದಿಲ್ಲ.
ನೀವು ಹೋಗಿ ಅಲ್ಲಿಗೆ ಬರ್ತಾರೆ ಆಯ್ತಾ?
ಆಯ್ತು ಆಯ್ತು ಆಯ್ತು.